ಹಾಯ್, ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ತುಂಬ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದರೆ ಮಂಗಳವಾರ, ಸೋಮವಾರ ಆಯಿತಾ. ಇವತ್ತು ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ, ಲಿಯಾನ್ ಸ್ಕೂಲಿಗೆ ಹೋಗ್ತಾ ಇದ್ದಾನೆ. ಸೊ ತುಂಬ ಖುಷಿ ಆಗ್ತಾ ಇದೆ ಇವತ್ತಂತೂ. ಆಫ್ಟರ್ ಲಾಂಗ್ 2 ವೀಕ್ಸ್ ಬಿಟ್ಬಿಟ್ಟು ನಾನು ಜಿಮ್ಮಿಗೆ ಹೋಗೋದು. ಸೊ ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ಅಂತೆಲ್ಲ ತೋರಿಸ್ತೀನಿ. ನಿಮ್ಗೆ ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ, ಇವತ್ತಿನ ದಿನನ ಸ್ಟಾರ್ಟ್ ಮಾಡೋಣ. ನಾನು ನಿನ್ನೆ ವಿಡಿಯೋ ಹಾಕಿಲ್ಲ, because Sunday ಅಲ್ಲ. ಸಂಡೇ ಒಂದಿನ ನಾನು ರೆಸ್ಟ್ ತಗೋತೀನಿ, ಅದರ್ವೈಸ್ ನಾನು ದಿನ ವಿಡಿಯೋ ಮಾಡ್ತೀನಿ, ಓಕೆನಾ? ಬನ್ನಿ, ಇವತ್ತು ಹೇಗೆಲ್ಲ ಹೋಗುತ್ತೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ನನಗೆ ಥೈರಾಯ್ಡ್ ಇರೋದ್ರಿಂದ ಥೈರಾಯ್ಡ್ ಟ್ಯಾಬ್ಲೆಟ್ ತಗೊಂಡೆ. ಆಮೇಲೆ ನನಗೆ ಎಷ್ಟಾಗುತ್ತೋ ಅಷ್ಟು ವಾಟರ್ ಇಂಟೇಕ್ ಮಾಡಿದ್ದೀನಿ. ಇವತ್ತಿಂದ ನಂದು ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಆಫ್ಟರ್ ಜಿಮ್ ಆಗಿರುತ್ತೆ. ನಾನು ಬಾಕ್ಸ್ ತಗೊಂಡು ಹೋಗ್ತೀನಿ, because gym after ತಿನ್ನೋದೇ 12 ಗಂಟೆ ಆಗ್ಬಿಡುತ್ತೆ. ಲಿಯನ್ಗೆ ಇವಾಗ 9:30 to 12:30 school ಆಗಿರೋದ್ರಿಂದ, ಸೊ ನಾನು 10 ಓ ಕ್ಲಾಕಿಗೆ ಜಿಮ್ಮಿಗೆ ಹೋಗೋದು. ನಂಗೆ ವಾಕ್ ಇದೆಯಲ್ಲ ತುಂಬ, ಸೊ ಅದಕ್ಕೋಸ್ಕರ ಬಾಕ್ಸ್ ಇಟ್ಕೊಂಡಿದ್ದೀನಿ ಸ್ಕೂಲಲ್ಲಿ ಆ ಒಂದು ಜಿಮ್ಮಲ್ಲಿ ತಿನ್ನೋಣ ಅಂತ ನಂದು. ಬನ್ನಿ, ಇವತ್ತು ತುಂಬ ದಿನ ಬಿಟ್ಟು ನನ್ನ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ತಾ ಇದ್ದೀನಿ. I am so happy. ಇವತ್ತಿಂದ again my weight loss journey start ಆಗುತ್ತೆ. ನಾನೊಂದು 5 ಕೆಜಿ ಆದರೂ ಇಳಿಸ್ಬೇಕು ನಾನು ಟ್ರಿಪ್ಪಿಗೆ ಹೋಗೋ ಮುಂಚೆ. Let's start. ಇವತ್ತು ನಾನು ಸ್ಟಾರ್ಟ್ ಮಾಡಬೇಕಾದ್ರೆ ನಂದು 75 ಕೆಜಿ ಇತ್ತು. ಆ್ಯಕ್ಚುಲಿ ನಾನು 74 ಇರೋದಾಯ್ತಾ. ನಿನ್ನೆ ಪವನು ಸಮೋಸ ರಾತ್ರಿ ತಂದಿದ್ರು, ನಾನು ಅದು ತಿಂದ್ಬಿಟ್ಟೆ. ಅದು ಬಿಟ್ಟು ಪೊಟೊಟೊ ಸಮೋಸ, ಅದಕ್ಕೋಸ್ಕರ ಅನ್ಕೋತೀನಿ. ನಾಳೆ ಅಷ್ಟೊತ್ತಿಗೆ 74 ಆಗುತ್ತೆ ಏನೋ. ಬನ್ನಿ, 4 ಕೆಜಿ ಕಮ್ಮಿ ಮಾಡಬೇಕು ಈ ತಿಂಗಳಲ್ಲಿ. ಇದು ಲಿಯನ್ದು ಈ ವರ್ಷದ ಹೊಸ ಬ್ಯಾಗು ನೋಡಿ. ಚೆನ್ನಾಗಿ ಗ್ರೀನ್ ಕಲರ್ ಅಷ್ಟಲ್ಲ, that's okay. That's is Lian new school bag. And Lian Pisa ಮಗ ಇಲ್ಲಿ ಐಪ್ಯಾಡ್ ನೋಡ್ಕೊಂಡು ಹೊಸ ಸ್ಕೂಲ್ ಟೀ ಶರ್ಟ್ ಹಾಕೊಂಡಿದ್ದಾನೆ. Say hi.
ಬೆಳಿಗ್ಗೆ ಎದ್ದ ತಕ್ಷಣ ನಾನು ಬ್ಲ್ಯಾಕ್ ಕಾಫಿ ಕುಡಿದೆ ಜಿಮ್ಮಿಗೆ ಹೋಗೋ ಮುಂಚೆ.
ದೊಡ್ಡ ಹುಷಾರಾಗಿದ್ದಾರೆ, ನಮ್ಮ ದೊಡ್ಡ ಹುಷಾರಾಗಿದ್ದಾರೆ. ದೊಡ್ಡದಿದೆ ದೊಡ್ಡ ಸ್ವಲ್ಪ. ಬಂಬಲ್ ಬಿ ಆಟ ಅಲ್ಲ ಅದು, ಬ್ಲ್ಯಾಕ್ ಆ್ಯಂಡ್ ಎಲ್ಲೋ.
ಇವತ್ತು ನಾನು ಸ್ವಲ್ಪ ಲೇಟಾಗಿ ಜಿಮ್ಮಿಗೆ ಹೋದೆ. ಜಿಮ್ಮಲ್ಲಿ ಯಾರೂ ಇದ್ದಿಲ್ಲ, ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ನನ್ನ ಫ್ರೆಂಡ್ಸು ಎಲ್ಲ ಲೈಕ್ ರಜೆ ಎಲ್ಲ ಮಕ್ಕಳಿಗೆಲ್ಲ ಊರಿಗೆ ಹೋಗಿದ್ದಾರಂತೆ.
ಸುಸ್ತು ಸುಸ್ತು ಸುಸ್ತು. Workout complete. 8,000 steps complete ಮಾಡಿದೆ ನಾನು.
ಬಾಕ್ಸ್ಗೆ ಅವಲಕ್ಕಿ ತಗೊಂಡೋಗಿದ್ದೆ. ಜಿಮ್ಮಲ್ಲೇ ತಿಂದ್ಬಿಟ್ಟು ಆಮೇಲೆ ಲಿಯನ್ ಕರ್ಕೊಂಡು ಹೋಗೋಕೆ ಅಂತ ಸ್ಕೂಲಿಗೆ ಬಂದೆ. ಅವನು ಆಲ್ರೆಡಿ ಆಟ ಆಡ್ತಾ ಇದ್ದ. ಅವನಿಗೆ ಸ್ಲೈಡ್ ಮಾಡೋದಂದರೆ ತುಂಬಾ ಇಷ್ಟ. ಅವನ ಸ್ಲೈಡ್ ಮಾಡಿ ಬಂದು ನಮ್ಮನ್ನು ಮುಟ್ಟಿದ್ರೆ ನಮ್ಗೆ ಕರೆಂಟ್ ಶಾಕ್ ಹೊಡೆಯುತ್ತೆ ಗೊತ್ತಾ?
ತುಂಬ ದಿನ ಬಿಟ್ಟು ಇವತ್ತು ಜಿಮ್ಮಿಗೆ ಹೋಗಿದ್ದೆಲ್ಲ, ಸ್ವಲ್ಪ ಫುಲ್ಲು ಮೈಕೈ ನೋಯ್ತಾ ಇದೆ. ಲಿಯನ್ನು ಮಲಗಿಸ್ಬಿಟ್ಟೆ, ಅವನಿಗೆ ಊಟ ಮಾಡಿಸಿ. ಇವಾಗ ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಆಮೇಲೆ ಅವನ ಜೊತೆ ನಾನು ಸ್ವಲ್ಪ ಮಲಗಬೇಕು. ತುಂಬ ಕೈ ಕಾಲು ನೋಯ್ತಾ ಇದೆ. ಇವತ್ತು 2 ವೀಕ್ಸ್ ಬಿಟ್ಟು ಹೋಗಿರೋದಲ್ಲ, ಒಂಥರ ಲೈಕ್ ನನಗೆ ಏನಾಯ್ತು ಗೊತ್ತಾ, ತಲೆ ಸುತ್ತು ಬಂದು ಲೋ BP ಆಗೋಯ್ತು. ಮನೇಲಿ ಹೇಳಿಲ್ಲ, ಇವಾಗ ಹೇಳ್ಬೇಕು. ಫ್ರೆಶ್ ಅಪ್ ಆಗಿ ಆಮೇಲೆ ನಿಮ್ಗೆ ಸಿಗ್ತೀನಿ, ಸ್ವಲ್ಪ ಮಾತಾಡೋಣ.
ನನ್ನ ಮಗ ಯಾವಾಗಲೂ ನನ್ನ ಕೈಯಲ್ಲೇ ಮಲಗೋದು ಗೊತ್ತಾ? ನಿಮ್ಮ ಪಾಪುನು ಹೀಗೆ ಮಲಗುತ್ತಾ ನಿಮ್ಮ ಕೈ ಮೇಲೆ?
ಖುಷಿ ಮರಿ ಎದ್ದೇಳ್ದ. ನಿದ್ದೆ ಬೆಳಕಲ್ಲಿ ನಿದ್ದೆ ಮಾಡೋದ್ಯಾರು? ಇವನೇ. ಡಾರ್ಕ್ ಆದಾಗ ನಿದ್ದೆ ಮಾಡೋದ್ಯಾರು? ಇವನೇ. ಏ, ಇವಾಗ ಲಿಯಾನು ಎದ್ದ, ನಾನು ಎದ್ದೆ. ಗಾಯ್ಸ್, ಈ ಸೆಕೆಗಾಲಕ್ಕೆ ಎಷ್ಟಾಗುತ್ತೋ ಅಷ್ಟು ನೀರು ಕುಡೀರಿ. ಇದು ಒಂದು ಕೆಳಗಡೆ ಇದೆ ಒಂದು 2 ಲೀಟ್ರದ್ದು, ಮೇಲ್ಗಡೆ ಒಂದು ಇಟ್ಟಿದ್ವಿ. ಇದನ್ನು ಖಾಲಿ, ಅದನ್ನು ಖಾಲಿ, ಒಟ್ಟು 4 ಲೀಟರ್ ಕುಡಿದೆ ನಾನು ಇವತ್ತು. ಎಷ್ಟಾಗುತ್ತೋ ಅಷ್ಟು ನೀರು ಇಂಟೇಕ್ ಮಾಡ್ತಾ ಮಾಡ್ತಾನೆ ಈ ಸೆಕೆಗಾಲಕ್ಕೆ.
ಅಪ್ಪ ನಿನ್ನೆ ಚುರ್ಮುರಿ ತಿನ್ಬೇಕನ್ನಿಸ್ತು ಅಂತ ಹೇಳ್ತಾ ಇದ್ರು, ನಾನು ಅದಕ್ಕೆ ಇವತ್ತು ಮಾಡಿದೆ.
ಕುಕ್ಕುನು ನಾನು ರೆಡಿ ಆಗಿದ್ದೀವಿ. ಎಲ್ಲಿಗೆ ಹೋಗ್ಬೇಕು ಮಗ? ಸ್ವಲ್ಪ ಹೊರಗಡೆ ಹೋಗೋದಿದೆ, ಹೊರಗಡೆ ಹೋಗ್ಬಿಟ್ಟು ಬರ್ತೀವಿ. ನಂದು ಇವಾಗ ಇದು ಸ್ವಲ್ಪ ನೈಟದೊಂದು 15 ಮಿನಿಟ್ಸ್ ವರ್ಕೌಟ್ ಮಾಡಿ ಮುಗಿಸಿದ್ದೀನಿ. ನಂದು ಬ್ಯಾಕ್ ಫ್ಯಾಟ್ ಇದೆಯಲ್ಲ, ಅದಕ್ಕೋಸ್ಕರ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.